ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my channel. ನನ್ನ ಚಾನಲ್ ಹೆಸರು D D vlogs. D D vlogs ಅಂದರೆ Dakshayani daily vlogs ಅಂತ ಹೇಳಿ. ನನ್ನ ಚಾನಲ್ನ ಯಾರಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ವೋ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಬೆಲ್ ಬಟನ್ನ ಕ್ಲಿಕ್ ಮಾಡೋದನ್ನ ಮಾತ್ರ ಮರಿಬೇಡಿ. ದಾಸವಾಳ ಹೂ ಬಗ್ಗೆ ಯಾರಿಗೆ ತಾನೇ ಗೊತ್ತಿರಲ್ಲ, ಎಲ್ರಿಗೂ ಗೊತ್ತಿರುತ್ತೆ. ಈ ದಾಸವಾಳದಲ್ಲಿ ತುಂಬ ವೆರೈಟೀಸ್ ಬರುತ್ತೆ, ಲೈಕ್ ಕಲರ್ಸ್ ಆಗಿರ್ಬೋದು, ಮತ್ತು ಅದು ಹೂ ಬಿಟ್ಟಿರುತ್ತಲ್ಲ, ಇದು ಐದು ಎಲೆ ಬಂದಿದೆ, ಐದು ದಳ, ಸಾರಿ ಎಲೆ ಅಲ್ಲ, ಐದು ದಳ ಬಂದಿದೆ. ಅದೇ ಥರನೇ ಬೇರೆ ಬೇರೆ ತುಂಬ ಜಾಸ್ತಿ ದಳಗಳಿರೋದಿರುತ್ತೆ, ತುಂಬ ವೆರೈಟೀಸ್ ಆಫ್ ಕಲರ್ಸ್ ಇದೆ. ಪಿಂಕ್ ಇದೆ, ಯೆಲ್ಲೋ ಇದೆ, ರೆಡ್ ಇದೆ, ಮತ್ತು ಇಂದ ಬೇರೆ ಬೇರೆ ಆರೆಂಜ್ ಕಲರ್, ತುಂಬ ದಾಸವಾಳ ಹೂಗಳು ಇರುತ್ತೆ. ಅದರಲ್ಲಿ ವೈಟ್ ಕಲರು ನಾವು ತಲೆಗೆ ಹಾಕ್ಕೊಳ್ಳೋದ್ರಿಂದ ಇನ್ನೂ ಚೆನ್ನಾಗಿ ಕೂದಲೆಲ್ಲ ಸ್ಟ್ರಾಂಗಾಗಿರುತ್ತೆ. ಇದು ಯೆಲ್ಲೋ ಕಲರ್ ದಾಸವಾಳ. ಇದೇ ಥರ ಬೇರೆ ಬೇರೆ ದಾಸವಾಳ ಇದೆ. ದಾಸವಾಳ ಬೇರೆ ಇರಬೇಕು ಅಂತ ಏನಿಲ್ಲ, ಕಡ್ಡಿನ ಮುರಿದು ಕಡ್ಡಿ ಹೂಣೋದ್ರಿಂದನೂ ಕೂಡ ದಾಸವಾಳ ಗಿಡ ದೊಡ್ಡದಾಗಿ ಚೆನ್ನಾಗಿ ಬರುತ್ತೆ, ಬೇಗನೂ ಬರುತ್ತೆ. ದಾಸವಾಳಕ್ಕೆ ಬೇರೆ ಇರಬೇಕಂತ ಏನಿಲ್ಲ. ಈ ದಾಸವಾಳದಲ್ಲಿ ವೈಟ್ ಎಲೆ ಬರುತ್ತಲ್ಲ, ಇದು ರೋಸ್ ಆ್ಯಕ್ಚುಲಿ. ದಾಸವಾಳದಲ್ಲಿ ವೈಟ್ ಎಲೆ ಬರುತ್ತಲ್ಲ, ಅದನ್ನು ಎಣ್ಣೆ, ಕೊಬ್ಬರಿ ಎಣ್ಣೆಯಲ್ಲಿ ಸ್ವಲ್ಪ ಬಾಯ್ಲ್ ಮಾಡಿಬಿಟ್ಟು ಹಚ್ಕೊಳ್ಳೋದ್ರಿಂದನೂ ಕೂಡ ಚೆನ್ನಾಗಿ ಬರುತ್ತೆ ಕೂದಲು. ನೋಡಿದ್ರಲ್ಲ ಇವತ್ತಿನ ದಾಸವಾಳದ ಬಗ್ಗೆ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thanks for watching. Bye bye.